ಎನಗೆ ದೊರಕಿದನೀಗ ದೊರೆದಯಾ ಸಿಂಧು. Vanaja Sambhava Janaka ಹನುಮನಂತರ್ಯಾಮಿ ಎನಗೆ ದೊರಕಿದನೀಗ ದೊರೆದಯಾ ಸಿಂಧು. ಮಾತಾ ಪಿತೃವಾದ ಭಾತೃಬಾಂಧವನಾದ ಪ್ರೀತಿಯಿಂದಲೇ ತಾನೇ ನಾಥನಾದ. ಖ್ಯಾತಾನುಖ್ಯಾತನಾದ ದಾತನೂ ತಾನಾದ ಭೂತೇಶ ವಂದ ವಿಭೂತಿ ಪ್ರಿಯನಾದ. ಅಜರಾರಮಣನಾದ ಅಪ್ರಾಕೃತನಾದ ವಿಜಯಗೊಲಿದಂದು ನಿಜ ಸೂತನಾದ. ತ್ರಿಜಗವಂದಿತನಾದ ಭುಜಗಶಯನನಾದ ಅಜಮಿಳನ ಅಂತ್ಯಕ್ಕೆ ಅತಿ ಸುಲಭನಾದ ಎನಗೆ ದೊರಕಿದನೀಗ ದೊರೆದಯಾ ಸಿಂಧು. ಶಕ್ರಚಕ್ರಾಂಕಿತನಾದ ಸಂಕರ್ಷಣನಾದ ಬಿಂಕ ಬಿರುದುಗಳ ಹೊತ್ತವನಾದ. ಪಂಕಜನಯನ ಮೀನಾಂಕ ಜನಕನಾದ ಓಂಕಾರ ಮೂರುತಿ ಪುರಂದರ ವಿಠಲ ಎನಗೆ ದೊರಕಿದನೀಗ ದೊರೆದಯಾ ಸಿಂಧು. Vanaja Sambhava Janaka ಹನುಮನಂತರ್ಯಾಮಿ ಎನಗೆ ದೊರಕಿದನೀಗ ದೊರೆದಯಾ ಸಿಂಧು. ಮೂರೇ ನುಡಿ ಹಾಡಿನಲ್ಲಿ ಆ ಪರಮಾತ್ಮ ಎಂತಹ ಕರುಣಾ ಸಮುದ್ರ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮ ಕರುಣಾ ಸಮುದ್ರನಿದ್ದಾನೆ, ಅವನ ಭಜನೆಯನ್ನು ಮಾಡ್ರಿ, ಅವನಿಗೆ ಶರಣು ಹೋಗ್ರಿ. ಈ ಜಗತ್ತಿನಲ್ಲಿ ಅವನೇ ತಂದೆ ತಾಯಿ ಬಂಧು ಬಳಗ ಸರ್ವವೂ ಅವನು ನಮಗೆ ಆಗಿದ್ದಾನೆ. ನಮಗೆ ಹೊಟ್ಟೆಗೆ ಅನ್ನ ಕೊಡುವವನು ಅವನೇ, ತೊಡಲಿಕ್ಕೆ ಬಟ್ಟೆ ಕೊಡುವವನು ಅವನೇ, ಎಲ್ಲವನ್ನ ಅವನೇ ಕೊಡ್ತಾ ಇದ್ದಾನೆ. ಇರಲಿಕ್ಕೆ ಮನೆಯನ್ನು ಕೊಟ್ಟವನು ಅವನೇ. ಇಷ್ಟು ಕೊಟ್ಟ ಪರಮಾತ್ಮನ ಬಗ್ಗೆ ದಾಸ ಹೇಳ್ತಾ ಇದ್ದಾರೆ, ನಮ್ಮಿಂದ ಅವನೇನೂ ಬಯಸೋದಿಲ್ಲ, ನಮ್ಮಿಂದ ಒಂದೇ ಬಯಸ್ತಾನೆ, ಅವನು ಮರಿಬೇಡ್ರಷ್ಟೆ. ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ದಾಸರು ಒಂದು ಕಡೆ ಹೇಳ್ತಾರೆ, ಪ್ರತಿ ಕ್ಷಣಕ್ಕೆ ನೆನೆ, ಕ್ಷಣ ಅಲ್ಲ ಕ್ಷಣದ ಸಣ್ಣ ಭಾಗವಾಗಿರುವಂಥ ಲವ ತ್ರುಟಿಗೂ ಅವನೇ. ಆ ಪರಮಾತ್ಮನ ಮರೆಯಬೇಡ. ಇರುಳು ಹಗಲು, ಹಗಲು ರಾತ್ರಿ, ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರೆ, ಅವನು ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡ್ತಾರೆ. ನಾವೇನು ಮಾಡ್ತೀವಿ ಅಂತಂದರೆ, ಅವನನ್ನೇ ಮರ್ತೀವಿ. ಎಲ್ಲವನ್ನ ಕೊಟ್ಟಂತಹ ಅವನನ್ನು ಮರೆತು ಭಾಳ ಹರಟೆಯಲ್ಲ ಮಗ್ನರಾಗಿರ್ತೀವಿ. ಈಗಂತೂ TV ಗಿವಿ ಇಪ್ಪತ್ತೇನೋ ಬಂದವ, ಅದರೊಳಗರ ಮಗ್ನರಾಗಿರ್ತೀವಿ, ಎದ್ರೊಳಗೂ ಮಗ್ನಾಗಿರ್ತೀವಿ, ಒಟ್ಟು ದೇವರನ್ನ ಬಿಟ್ಟಿರ್ತೀವಿ. ಹಾಗೆ ಮಾಡಬೇಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಲು ಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ಬಹಳ ದೊಡ್ಡದು. 84 ಲಕ್ಷ ಯೋನಿ ದಾಟಿ ಬಂದೆ, ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹುದಲ್ಲ, ಅದು ಸ್ಥಿರ. ಎಷ್ಟು ಹೇಳ್ತಾರೆ? 84 ಲಕ್ಷ ಥರದ ಪ್ರಾಣಿಗಳಿವೆ. ಲಕ್ಷದ ಕಡೆ ಲಕ್ಷ ಕೊಡ್ರಿ, 84 ಲ್ಯಾಕ್ಸ್ ಟೈಪ್ಸ್ ಜೀವಿಗಳವ. ಅದೆಲ್ಲ ಆದಮೇಲೆ ಕೊನೆಗೆ ಮನುಷ್ಯ ಜನ್ಮ ಬರುತ್ತೆ. ಆ ಮನುಷ್ಯ ಜನ್ಮವನ್ನು ಹಾಳು ಮಾಡಬೇಡ. ಯಾಕೆಂದರೆ ನೀ ಹಾಳು ಮಾಡ್ಕೊಂಡು ಅಂದರೆ ಮತ್ತೆ ಆ ಕಡೆ ಹೋಗಿದ್ದೀ ಅಂದರೆ, ಆ ಸರ್ಕಲ್ ಒಳಗೆ ಹೋದೆ ಅಂದರೆ ವಾಪಸ್ ಬರೋದು ಬಹಳ ಕಷ್ಟ. ಅದಕ್ಕೆ ಹೇಳ್ತಾರೆ ಮಾನವ ಜನ್ಮ ಬಹಳ ದೊಡ್ಡದಾಗಿದೆ, ಅದನ್ನು ಹಾಳು ಮಾಡಬೇಡ. ಪ್ರತಿ ಕ್ಷಣಕ್ಕೆ ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ. ವಟ ವಟ ಕಪ್ಪೆ ಅಂತೆ ವಟಗುಟ್ಟದೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು, ಆ ಪರಮಾತ್ಮನ ಭಜನೆಯನ್ನು ಮಾಡು ಅಂತ ಹೇಳಿ ನೋಡಿ. ಪರಮಾತ್ಮ ತಾನೇ ತಂದೆ ತಾಯಿಗಳಲ್ಲಿದ್ದು ಆ ಪ್ರೀತಿಯನ್ನು ಕೊಡುವವನು ಅವನೇ. ತಂದೆ ತಾಯಿಗಳು ಸಾಮಾನ್ಯ ಮನುಷ್ಯರೇ, ಅವರೇನು ಮಾಡ್ತಾರೆ? ಅದರಲ್ಲಿ ಅವರಲ್ಲಿ ಇದ್ದು ನಮ್ಮಲ್ಲೂ ಇದ್ದು ಆ ಪ್ರೀತಿಯನ್ನು ಕೊಡ್ತಾ ಇದ್ದಾನೆ ತಂದೆ ತಾಯಿ. ಬಂಧುಗಳಲ್ಲಿ, ಅಣ್ಣ ತಮ್ಮಂದ್ರಲ್ಲಿ, ಅಪ್ತಂಗಂದ್ರಲ್ವೋ ಅವನೇ ಇದ್ದಾನೆ. ಇದ್ದು ಆ ಪ್ರೀತಿಯನ್ನು ಒಬ್ಬರಿಗೊಬ್ಬರು, ಒಡ ಹುಟ್ಟಿದವರ ಪ್ರೀತಿ ಮತ್ತೆ ಯಾರಿಗೂ ಬರೋದಿಲ್ಲ. ಸ್ವಲ್ಪ ಜಗಳ ಆಡ್ತಾವೆ. ಒಡ ಹುಟ್ಟಿದವರ ಜಗಳ ಉಂಡು ಮಲಗುವ ತನಕ ಅಂತ ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಗಾದೆ ಇದೆ. ಉಂಡು ಮಲಗೋ ತನಕ ಜಗಳ ಆಡ್ತಾವೆ, ಮಲಗೋ ಮುಂದಾಗ ಮತ್ತೆ ಇಬ್ಬರು ಸಮಾಧಾನದಿಂದ ಇರ್ತಾರೆ. ಆದ್ದರಿಂದ ಪರಮಾತ್ಮನೇ ಅವರಲ್ಲಿಯೂ ಅವನೇ ಇದ್ದಾನೆ, ತಂದೆ ತಾಯಿಗಳಲ್ಲೂ ಅವನೇ ಇದ್ದಾನೆ, ಬಂಧು ಬಳಗದರಲ್ಲಿಯೂ ಅವನೇ ಇದ್ದಾನೆ, ಭ್ರಾತೃಗಳಲ್ಲಿ ಅಣ್ಣ ತಮ್ಮಂದ್ರಲ್ಲಿಯೂ ಅವನೇ ಇದ್ದಾನೆ, ಅಕ್ಕ ತಂಗಿಯಂದ್ರಲ್ಲಿಯೂ ಅವನೇ ಇದ್ದಾನೆ, ಬಂಧುಗಳಲ್ಲಿಯೂ ಅವನೇ ಇದ್ದಾನೆ. ಪ್ರೀತಿಯಿಂದಲೇ ತಾನೇ ನಾಥನಾದ. ತಾನೇ ನಾಥ ಅಂದರೆ ಸ್ವಾಮಿಯಾಗಿದ್ದಾನೆ, ಎಲ್ಲರಿಗೂ ಸ್ವಾಮಿಯಾಗಿದ್ದಾನೆ ಪ್ರೀತಿಯಿಂದಲೇ. ಮನುಷ್ಯ ಜನ್ಮ ಬಂದಿದೆ ನೆನ್ಪಿಟ್ಕೊಳ್ರಿ. ಹೇಳ್ದನು 84 ಲಕ್ಷ ಯೋನಿ ದಾಟಿದ ಮೇಲೆ ಮನುಷ್ಯ ಜನ್ಮ ಬರುತ್ತೆ. ಲಕ್ಷದ ಕಡೆ ಲಕ್ಷ ಕೊಡ್ರಿ, ಒಂದಲ್ಲ ಎರಡಲ್ಲ, 84 ಲ್ಯಾಕ್ಸ್. ಪಕ್ಷಿ, ಪ್ರಾಣಿ, ಕ್ರಿಮಿ, ಕೀಟ, ಗಿಡ, ಮರ ಇವೆಲ್ಲ 84 ಲಕ್ಷ ಥರದವು. ಅದೆಲ್ಲ ಆದ ಮೇಲೆ ಕೊನೆಗೆ ಮನುಷ್ಯ ಜನ್ಮ ಬರುತ್ತೆ. ಆ ಮನುಷ್ಯ ಜನ್ಮ ಬಂದಾಗ ಅದನ್ನು ಹಾಳು ಮಾಡ್ಕೋಬಾರ್ದು. ಅದಕ್ಕೆ ಹೇಳಿದ್ರು ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು. ಯಾಕೆ ಅಂದರೆ ಒಂದು ಸಲ ಈ ಮನುಷ್ಯ ಜನ್ಮ ಹೋಗಿ ಮತ್ತೆ ಆ ಕಡೆ ಹೋದ್ವಿ ಅಂದರೆ ಮತ್ತೆ ವಾಪಸ್ ಬರೋದು ಭಾಳ ಕಠಿಣ.
ಮನುಷ್ಯ ಜನ್ಮ ಒಂದೇ, ಮಾತಾಡ್ಲಿಕ್ಕೆ ಬರುತ್ತೆ, ಓಡಾಡ್ಲಿಕ್ಕೆ ಬರ್ತದೆ, ತಿನ್ಲಿಕ್ಕೆ ಬರ್ತದೆ, ಎಲ್ಲರ ಜೊತೆಗೆ ಇರ್ಲಿಕ್ಕೆ ಬರ್ತದೆ, ಸ್ತೋತ್ರ ಹೇಳಲಿಕ್ಕೆ ಬರ್ತದೆ, ಎಲ್ಲ ಈ ಮನುಷ್ಯ ಜನ್ಮ ಒಂದೇ. ಆದ್ದರಿಂದ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳ್ತಾರೆ. ಪ್ರೀತಿಯಿಂದಲೇ ತಾನೇ ಸ್ವಾಮಿಯಾದ. ನಾಥ ಅಂದ್ರೇನು? ತಾನೇ ಪರಮಾತ್ಮ. ಜನ್ಮ ಕೊಟ್ಟು ತಂದೆ ತಾಯಿಯಲ್ಲೂ ತಾನೇ ಇದ್ದಾನೆ, ಬಂಧು ಬಳಗದರಲ್ಲಿಯೂ ತಾನೇ ಇದ್ದಾನೆ, ಒಡ ಹುಟ್ಟಿದವರಲ್ಲೂ ತಾನೇ ಇದ್ದಾನೆ, ಎಲ್ಲರಲ್ಲೂ ತಾನೇ ಇದ್ದು ನನ್ನಲ್ಲಿಯೂ ತಾನೇ ಇದ್ದು ಆ ಪ್ರೀತಿಯನ್ನು ತಂದು ಕೊಡ್ತಾ ಇದ್ದಾನೆ. ಅವನೇ ತಂದು ಕೊಡ್ತಾ ಇದ್ದಾನೆ. ತಂದೆ ತಾಯಿಯ ಪ್ರೀತಿ ಸಿಕ್ಕಿದೆ ಅವನಿಂದಲೇ, ಬಂಧು ಬಳಗದವ್ರ ಪ್ರೀತಿ ಸಿಕ್ಕಿದೆ ಅವನಿಂದಲೇ, ಅಣ್ಣ ತಮ್ಮಂದರ ಅಕ್ಕ ತಂಗಿಯರ ಪ್ರೀತಿ ಇದೆ ಅವನಿಂದಲೇ. ಆದ್ದರಿಂದ ಇದನ್ನು ನೆನಪಿಟ್ಕೊಂಡು ಖ್ಯಾತಾನು ಖ್ಯಾತನಾದ ನಾಥನು ತಾನು. ಅನಂತ ಕೋಟಿ ಬ್ರಹ್ಮಾಂಡ ನಾಥನವಾಗಿರುವಂತಹ ಪರಮಾತ್ಮ ಅವನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಮತ್ಯಾರೂ ಅಲ್ಲ. ಆ ಕೀರ್ತಿ ಪರಮಾತ್ಮ ಒಬ್ಬನಿಗೆ. ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅದೆಲ್ಲ ಪರಮಾತ್ಮನಿಗೆ. ಅಂತಹ ಪರಮಾತ್ಮನೇ ನನ್ನ ಸ್ವಾಮಿಯಾಗಿದ್ದಾನೆ. ಮಹಾಲಕ್ಷ್ಮೀ ದೇವಿಗೂ ಅವನು ಸ್ವಾಮಿ. ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ, ಪರಮಾತ್ಮ ನೀ ಎಷ್ಟು ಅನಂತ ಕೋಟಿ ಬ್ರಹ್ಮಾಂಡ ಅಲ್ಲ, ಅನಂತ ಗುಣಗಳಿವೆ, ನಿನ್ನ ಅನಂತ ಗುಣದ ಸಮುದ್ರದ ಮಧ್ಯದಲ್ಲಿ ನಾನೊಂದು ಸಣ್ಣ ದೋಣಿಯಲ್ಲಿ ಕೂತ್ಕೊಂಡಿದ್ದೇನೆ, ಸಣ್ಣ ಬೋಟ್ನಲ್ಲಿ ಕುಳಿತುಕೊಂಡಿದ್ದೇನೆ. ನನಗೆ ಆ ದಡವೂ ಕಾಣಿಸ್ತಾ ಇಲ್ಲ, ಈ ದಡವೂ ಕಾಣಿಸ್ತಾ ಇಲ್ಲ. ಮಹಾಲಕ್ಷ್ಮೀ ದೇವಿ, ಯಾವ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಜೊತೆಗೆ ಯಾವಾಗಲೂ ಇರ್ತಾಳೆ. ಸೃಷ್ಟಿ ಸ್ಥಿತಿ ಲಯ ಎಲ್ಲ ಕಾಲದಲ್ಲಿ ಇರ್ತಾಳೆ ಅವಳು. ಅಂತಹ ಮಹಾಲಕ್ಷ್ಮೀ ದೇವಿ ಹೇಳ್ತಾ ಇದ್ದಾಳೆ, ನಮಗೊಂದು ಗೊತ್ತಾಗ್ತಾ ಇಲ್ಲ. ಇನ್ನು ನಾವು ಒಂದೆರಡು ಪ್ರವಚನ ಹೇಳಿದಾಕ್ಷಣ, ಒಂದೆರಡು ಹಾಡು ಹೇಳಿದಾಕ್ಷಣ, ಕೇಳಿದ ಪ್ರವಚನ ಕೇಳಿದಾಕ್ಷಣ ಗ್ರೇಟು ಅಂದರೆ ಪರಮಾತ್ಮ ಏನು ಮಾಡಬೇಕು, ಆ ಮಹಾಲಕ್ಷ್ಮೀ ದೇವಿ ಏನು ಮಾಡಬೇಕು? ಮತ್ತು ಹೇಳ್ತಾ ಇದ್ದಾರೆ, ಖ್ಯಾತಾನುಖ್ಯಾತನಾದ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಅಂತನ್ನುವ ಕೀರ್ತಿ ಪರಮಾತ್ಮ ಒಬ್ಬನಿಗೆ. ಆ ಕೀರ್ತಿ ಮತ್ಯಾರಿಗೂ ಇಲ್ಲ. ಮತ್ಯಾರಿಗಾರು ಇದೇನು ಕೀರ್ತಿ? ಎಲ್ಲರೂ ಅವನ ಸೇವಕರೇ. ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಆ ಖ್ಯಾತಿ ಆ ಪರಮಾತ್ಮ ಒಬ್ಬನಿಗೆ ಇದೆ. ದಾತನೂ ತಾನಾದ. ಇಷ್ಟಿದ್ದರೂ ಪರಮಾತ್ಮ ಭಕ್ತರಿಗೆ ಕೊಡ್ತಾನೆ.
ನಮ್ಮಲ್ಲಿ ಏನಾದ್ರು ಸ್ವಲ್ಪ ಇದ್ರೆ ನಾವು ಅಹಂಕಾರದಿಂದ ತಿರುಗ್ತೀವಿ, ಆದರೆ ಪರಮಾತ್ಮ ಹಂಗೆ ಮಾಡೋದಿಲ್ಲ. ಶರಣು ಬಂದರೆ ಕೊಡ್ತಾನೆ. ಅವನ ಭಕ್ತನಾಗಿರುವಂತಹ ಅವಲಕ್ಕಿ ಸುಧಾಮ ಅವನ ಗೆಳೆಯ, ಒಂದೇ ಇದರಲ್ಲಿ ಶಿಷ್ಯರಾಗಿ ಓದಿದ್ರು, ಬರೆದಿದ್ರು, ಎಲ್ಲ ಆಗಿದ್ರು. ಸುಧಾಮ ಪರಮಾತ್ಮನ ಭೇಟಿಗೆ ಅಂತ ಬಂದ. ಪರಮಾತ್ಮ ಈಗ ಸ್ವಾಮಿಯಾಗಿದ್ದಾನೆ, ರಾಜನಾಗಿದ್ದಾನೆ, ಅವನ ಭೇಟಿಗೆ ಬಂದಿದ್ದಾನೆ. ಪಾಪ ಅವನು ಮೊದಲಿಂದ ಹಾಗೆ ಇದ್ದಾನೆ, ಸಾದಾ ಮನುಷ್ಯನ. ಭೇಟಿಗೆ ಬರುವಾಗ ಯಾರ್ಯಾರು ಭೇಟಿಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸೇ ಇರಲಿ, ತಂದೆ ತಾಯಿಗಳಿರಲಿ, ಯಾರೇ ಇರಲಿ, ಗುರುಗಳೇ ಇರಲಿ, ಏನಾದ್ರು ತೊಗೊಂಡು ಹೋಗ್ಬೇಕು. ಏನು ತೊಗೊಂಡು ಹೋಗ್ಬೇಕು? ಪಾಪ ಅವನಿಗೆ ತಿನ್ನಲಿಕ್ಕಿಲ್ಲ. ಒಂದು ಒಣ ಅವಲಕ್ಕಿ ಮನೇಲಿತ್ತಂತೆ, ಅದನ್ನೇ ತಂದು, ಅದು ಹೆಂಗೆ ತರ್ಲಿಕ್ಕೆ ಪಾಕೆಟ್ ಗಿಕೆಟ್ ಇಲ್ಲ, ತನ್ನ ಮೇಲೆ ಹೊತ್ಕೋ ಇದರಲ್ಲೇ ಕಟ್ಟಿದ್ದಾನೆ, ಕಟ್ಕೊಂಡು ಬಂದಿದ್ದಾನೆ. ಕೃಷ್ಣ ಹತ್ರ ಬಂದ, ದ್ವಾಪರ ಬಂದಿದ್ದಾನೆ. ಬಂದ ತಕ್ಷಣ ಕೃಷ್ಣ ದ್ವಾರಕಾಗೆ ಬಂದ ತಕ್ಷಣ ಕೃಷ್ಣ ನೋಡಿ ಸುಧಾಮ ಸುಧಾಮ ಅಂತ ಹೇಳಿ ಸಿಂಹಾಸನದ ಮೇಲೆ ಕುಳಿತವನು ಕೆಳಗಿಳಿದು ಬಂದು ಅವನನ್ನು ಅಪ್ಪಿಕೊಳ್ತಾನೆ. ಸುಧಾಮನಿಗೆ ಆಶ್ಚರ್ಯ ಆಗ್ತದೆ, ನಾನೊಂದು ಸಾದಾ ಬಟ್ಟೆಯೊಳಗಿದ್ದೀನಿ, ಹೊತ್ಕೊಂಡು ಹೊತ್ಕೊಂಡು ಇದು ಹರಕು ಬಟ್ಟೆ ಒಳಗೆ. ಆದರೆ ಸ್ವಾಮಿ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸಿಂಹಾಸನದ ಮೇಲೆ ಕುಳಿತಿರುವಂತಹ ಪರಮಾತ್ಮ ಓಡಿ ಬಂದು ನನ್ನ ಗೆಳೆಯ ಅಂತ ತಪ್ಕೊಂಡಲ್ಲ, ಇದಕ್ಕಿಂತ ಹೆಚ್ಚೇನು ಬೇಕು? ಆ ಸುಧಾಮನಿಗೆ ಇಷ್ಟು ಸಂತೋಷ ಆಗಿದೆಯಂತೆ. ಆ ಪರಮಾತ್ಮ ಅಪ್ಪಿಕೊಂಡಾಗ ಅವನ ಕಣ್ಣಿನಿಂದ ನೀರು ಸುರಿತಾ ಇದೆಯಂತೆ, ಆನಂದ. ಪರಮಾತ್ಮ ಜಗದೊಡೆಯನಾಗಿದ್ದರು ನಿನ್ನ ಗೆಳೆಯನನ್ನು ಮರೆತಿಲ್ಲ. ಅದಕ್ಕೆ ಹೇಳೋದು, ಶ್ರೀಕೃಷ್ಣನೇ ಜಗತ್ತಿಗೆ ಒಡೆಯನಾದರೂ ನಮ್ಮ ಗೆಳೆಯನು ಅವನೇ ಆಗಿದ್ದಾನೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಖ್ಯಾತ ದಾತನು ಎಲ್ಲವನ್ನು ಕೊಟ್ಟ, ಅವನಿಗೆ ನಮ್ಮಿಂದ ಏನೂ ಬೇಕಾಗಿಲ್ಲ. ಶರಣು ಹೋಗು, ನಾ ಎಲ್ಲ ಕೊಟ್ಟು. ಅರ್ಜುನ ಎಲ್ಲ ರಾಜ್ಯ ಕಳ್ಕೊಂಡಿದ್ದಾನೆ, ಎಲ್ಲ ಕಳ್ಕೊಂಡಿದ್ದಾನೆ. ಈಗ ರಾಜ್ಯ ಪಡಿಬೇಕಾದ್ರೆ ಯುದ್ಧ ಮಾಡಬೇಕು, ಇವನ ಕಡೆ ಯಾರೂ ಇಲ್ಲ. ಕೃಷ್ಣ ಅಂದ, ನಾನಿದ್ದೀನಿ, ಯಾಕೆ ಚಿಂತೆ ಮಾಡ್ತೀನಿ, ನಿನ್ನ ರಥವನ್ನು ನಾನು ಎಳೆಸ್ತೇನೆ, ನೀನು ನಡಿ ಯುದ್ಧ ಮಾಡು. ಇದು ನೋಡು, ಪರಮಾತ್ಮ ತನ್ನ ಭಕ್ತರ ಮೇಲೆ ಅಷ್ಟು ಪ್ರೀತಿ ಇದೆ ಅವನಿಗೆ. ಅಂತಹ ಖ್ಯಾತಾನುಖ್ಯಾತ ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ದಾತನೂ ತಾನಾದ, ಕೊಡವನು ಆಗ್ತಾನೆ. ಚಿಂತೆ ಮಾಡಬೇಡ. ಇಷ್ಟೆಲ್ಲ ಇದೆ ಅಂತ ಪರಮಾತ್ಮ ಬಿಡಂಗಿಲ್ಲ. ಭಕ್ತಿಯಿಂದ ಯಾರು ಬರ್ತಾರೆಯೋ, ತನಗೆ ಶರಣು ಹೋಗ್ತಾರೆಯೋ ಅಂಥವ್ರಿಗೆ ಎಲ್ಲವನ್ನು ಕೊಡ್ತಾನೆ. ಅರ್ಜುನ್ ದೇವನು ಸುಧಾಮ ಒಂದು ಅವಲಕ್ಕಿ ಕೊಟ್ಟ, ಒಣ ಅವಲಕ್ಕಿ. ಅದನ್ನು ಏನು ಕಲಸಿದ್ದಿದ್ದೆಲ್ಲ ಉಪಕಾರ ಯಾರೂ ಇದ್ದಿದ್ದಿಲ್ಲ, ಹಾಲು ಸಕ್ಕರೆ ಇಲ್ಲ, ಏನಿಲ್ಲ, ಮೊಸರು ಅವಲಕ್ಕಿ, ಒಣ ಅವಲಕ್ಕಿ ತಗೊಂಡು. ಆದರೆ ಪರಮಾತ್ಮ ಅದನ್ನು ಸ್ವೀಕರಿಸದಾನೆ. ಎಷ್ಟು ರುಚಿ ಅದೋ ಸುಧಾಮ, ಏ ಭಾಳ ಚಂದದೋ ಸುಧಾಮ ಅಂಥೇಳಿ ಆ ಒಣ ಅವಲಕ್ಕಿ ನಮ್ಮಂಥವರಾಗಿದ್ದರೆ ನೀನು ತಿನ್ನಕ್ಕೆ ಹೋಗಂತಿದ್ರು. ಆದರೆ ಪರಮಾತ್ಮ ಹಂಗಂದ್ರೆ ಭಾಳ ರುಚಿ ಅದ, ಇನ್ನೂ ಸ್ವಲ್ಪ ಕೊಡೋ ಸುಧಾಮ, ಇನ್ನೂ ಸ್ವಲ್ಪ ಕೊಡೋ, ಭಾಳ ರುಚಿ ಅದನೋ. ಇದೇ ಕರುಣಾ ಸಮುದ್ರತ್ವ, ಇದು ಭಕ್ತವತ್ಸಲತ್ವ, ಇದು ದಾತನು ತಾನೇ ಎಲ್ಲವನ್ನ ಕೊಡುವವನಾಗಿದ್ದಾನೆ. ಎಲ್ಲರಿಗೂ ಎಲ್ಲವನ್ನ ಎಲ್ಲ ಕಾಲದಲ್ಲಿ ಕೊಡುವವನು ಅವನೇ. ಭೂತೇಶ ವಂದ್ಯ ಇಲ್ಲಿ ಹೇಳ್ತಾ ಇದ್ದಾರೆ. ಭೂತೇಶ ವಂದ್ಯ, ಭೂತೇಶ ಅಂತಂದರೆ ಇಲ್ಲಿ ಭೂತಗಳಿಗೆ ಸ್ವಾಮಿಯಾಗಿರುವಂತಹ ರುದ್ರದೇವರಿಂದ ಪೂಜಿತನಾಗಿದ್ದಾನೆ. ರುದ್ರದೇವರಿಂದ ಹೇಳ್ಕೊಂಡು ಬ್ರಹ್ಮಾದಿ ಸಕಲ ದೇವತೆಗಳಿಂದಲೂ ಪರಮಾತ್ಮ ಪೂಜಿತನಾಗಿದ್ದಾನೆ, ಸರ್ವೋತ್ತಮನಾದ. ವಿಭೂತಿ ಪ್ರಿಯನಾದ, ವಿಭೂತಿ ಅಂದರೆ ಜ್ಞಾನಿ ಪ್ರಿಯನಾದ ಪರಮಾತ್ಮನಿಗೆ ಇದೊಂದು ಸರಿಯಾಗಿ ತಿಳಿದುಕೊಂಡು ಹರಿ ಸರ್ವೋತ್ತಮ ವಾಜು ಜೀವೋತ್ತಮ ಅಂತ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಆ ಪರಮಾತ್ಮನನ್ನು ಭಕ್ತಿಯಿಂದ ಸ್ಮರಣೆ ಮಾಡಿರಿ, ಭಜನೆ ಮಾಡಿರಿ, ಸ್ತೋತ್ರ ಮಾಡಿದಾಗ ಪರಮಾತ್ಮ ಬರ್ತಾನೆ. ಏನು ತಿಳ್ಕೋದೆ ಎಲ್ಲೋ ಏನೋ ನೋಡ್ಕೋತಾ ಏನೋ ಮಾಡ್ಕೋತಾ ಇರ್ತಾರೆ. ಅಜರಾರಮಣನಾದ ಅಂದರೆ ನಿತ್ಯನಾಗಿದ್ದಾನೆ ಪರಮಾತ್ಮ. ಅವನಿಗೆ ಹುಟ್ಟು ಸಾವು ಇಂಥದ್ದು ಯಾವುದೂ ಇಲ್ಲ, ಯಾವಾಗಲೂ ಇರ್ತಾನೆ ಪರಮಾತ್ಮ. ಎಲ್ಲರಿಗೂ ಅದನ್ನು ಕೊಡುವನೇ ಪರಮಾತ್ಮ, ಅವನಿಗೆ ಯಾವುದೂ ಇಲ್ಲೇ ಇಲ್ಲ. ಭುಜಗಶಯನನಾದ ಶೇಷಶಯನನಾದ, ಪ್ರಳಯ ಕಾಲದಲ್ಲಿ ಶೇಷದೇವರ ಮೇಲೆ ಮಲ್ಕೊಳ್ತಾನೆ. ಅಜಮಿಳನ ಅಂತ್ಯಕ್ಕೆ ಅತಿ ಸುಲಭನಾದ. ಅಜಮಿಳ ಅಂತ್ಯಕಾಲದಲ್ಲಿ ನಾರಾಯಣ ಅಂತ ಕರೆದಾಕ್ಷಣ, ಓಹೋ ಇಷ್ಟು ದಿವಸ ಏನು ಮಾಡಿಲ್ಲ, ಈಗ ನಾನು ಕರಿತಾ ಇದ್ದಾನೆ, ನಾ ಯಾಕೆ ಹೋಗಲಿ ಅಂತ ಅಂದೇನು ಪರಮಾತ್ಮ? ನಾವಾದ್ರೆ ಹಂಗಂತಿದ್ವಿ, ಇಷ್ಟು ದಿವಸ ಏನಿಲ್ಲ ಈಗ ಬಂದ್ಯಾ ನನ್ನ ಹತ್ರ ಅಂತಿದ್ವಿ. ಆದರೆ ಪರಮಾತ್ಮ ಹಂಗಂದಿಲ್ಲ. ಈಗಾದರೂ ನನ್ನ ಹತ್ರ ಬಂದಿದೆಯಲ್ಲ, ನನ್ನ ಹೆಸರನ್ನು ತೆಗೆದುಕೊಂಡಿದೆಯಲ್ಲ ಅಜಮಿಳ, ನಾ ಬರ್ತೇನೆ ಅಂತ ಅವಳನ್ನು ಯಮನ ದೂತರು ಬಂದು ಅವನು ಎಳ್ಕೊಂಡು ಹೋಗ್ತಿದ್ರು, ಅವರಿಂದ ಬಿಡಿಸಿ ತನ್ನ ಇದಕ್ಕೆ ಕರ್ಕೊಂಡು ಹೋಗ್ತಿದ್ರು.
ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಅಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು. ಅಂತ್ಯಕಾಲಕ್ಕೆ ಯಮನ ಅಜನ್ ಹೇಳುವ ಇವರು ಯಮದೂತರು ಕರ್ಕೊಂಡು ಹೋಗ್ತಿದ್ರು ಅಜನ್ನ, ಅದನ್ನು ಬಿಡಿಸಿ ಪರಮಾತ್ಮ ತನ್ನ ಮುಕ್ತಿಗೆ ಕರ್ಕೊಂಡು ಹೋಗುತ್ತಾನೆ. ಶಕ್ರ ಚಕ್ರಾಂಕಿತದ ಶಂಖ ಚಕ್ರ ಗದಾ ಪದ್ಮಗಳನ್ನು ಧರಿಸಿ, ಮತ್ತು ಯಾವ ದೇವತೆಗಳು ಇಲ್ಲ, ಶಂಖ ಚಕ್ರ ಗದಾ ಪದ್ಮವನ್ನು ಪರಮಾತ್ಮ ಧರಿಸಿದ್ದಾನೆ. ಸಂಕರ್ಷಣನಾದ ಪರಮಾತ್ಮನೇ ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ ಅಂತೇಳಿ ನಾಲ್ಕು ರೂಪವನ್ನು ತೆಗೆದುಕೊಂಡು ಅವನೇ ಸೃಷ್ಟಿ ಸ್ಥಿತಿ ಲಯ ನಿಯಮನ ಎಲ್ಲವನ್ನ ಅವನೇ ಮಾಡ್ತಾನೆ. ಸಂಕರ್ಷಣ ರೂಪದಿಂದ ಲಯವನ್ನು ಮಾಡ್ತಾನೆ, ವಾಸುದೇವ ರೂಪದಿಂದ ಸೃಷ್ಟಿಯನ್ನು ಮಾಡ್ತಾನೆ, ನಾರಾಯಣ ರೂಪದಿಂದ ಸ್ಥಿತಿಯನ್ನು ಮಾಡ್ತಾನೆ. ಈ ರೀತಿಯಾಗಿ ಪರಮಾತ್ಮ ಮಾಡಿ ಬಿಂಕದಿಂ ಬಿರುದುಗಳ ಕೊತ್ತವನಾದ. ನಾನೇ ಸರ್ವೋತ್ತಮ, ನನ್ನ ಜೊತೆಗೆ ಬಿರುದು ಇದೆ, ಭಕ್ತವತ್ಸಲ ಅಂತನ್ನುವ ಬಿರುದು ಇದೆ. ನೆನಪಿಟ್ಟು ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಹೀಗೆ ಅನಂತ ಬಿರುದುಗಳನ್ನು ತೆಗೆದುಕೊಂಡಿದ್ದ. ಪಂಕಜನಯನ, ಪರಮಾತ್ಮನ ಕಣ್ಣು ಹೇಗಿದೆ ಅಂದರೆ ಆ ಕಮಲದ ಎಲೆ ಅಂತಿದೆ, ದಳ, ಕಮಲದ ದಳೆ ಅಂತಿದೆ, ಚೆನ್ನಾಗಿ ದೊಡ್ಡದಾಗಿದೆ. ಈ ರೀತಿ ಯಾವಾಗಲೂ ಪರಮಾತ್ಮನ ಕಣ್ಣಿನ ವಿವರ ಬಂತು ಅಂತಂದರೆ ತಿಳ್ಕೋಬೇಕು, ಕರುಣಾ ಸಮುದ್ರನಾಗಿದ್ದಾನೆ ಅಂತ ಹೇಳುವಂಥದ್ದು, ಕರುಣಾ ಕಟಾಕ್ಷನಾಗಿದ್ದಾನೆ. ಆ ಒಳ್ಳೆಯ ಕಣ್ಣಿನಿಂದ, ಕಮಲದಂತಹ ಕಣ್ಣಿನಿಂದ ತನ್ನ ಭಕ್ತರ ಮೇಲೆ ಕರುಣೆಯನ್ನು ಬೀರ್ತಾನೆ. ಮೀನಾಂಕ ಜನಕನಾದ, ಕಾಮಜನಕನಾಗಿದ್ದಾನೆ, ಕಾಮದೇವರ ತಂದೆಯಾಗಿದ್ದಾನೆ. ಅದರಿಂದ ಕಾಮನನ್ನು ಗೆಲ್ಲಬೇಕಾಗಿದ್ದರೆ ದೇವರ ಹತ್ರ ಶರಣೋಗು. ಕಾಮ ನಮಗೆ ಪ್ರತಿ ಕ್ಷಣಕ್ಕೆ ನಮ್ಮನ್ನು ಇದು ಮಾಡ್ತಾನೆ. ಕಾಮದೇವರು ಏನು ಮಾಡ್ತಾನೆ, ಪ್ರತಿ ಕ್ಷಣಕ್ಕೆ ನಮ್ಗೆ ದಾರಿ ಬಿಟ್ಟು ಹೋಗಂಗೆ ಮಾಡ್ತಿರ್ತಾನೆ. ದುಡ್ಡು ಬಂದರೂ ಅಹಂಕಾರ ಬರುತ್ತೆ, ಏನಿದ್ರೂ ಒಂದು ಅಹಂಕಾರ ಜೀವಕ್ಕೆ ತಕ್ಷಣದಲ್ಲಿ ಬರುತ್ತೆ, ಇನ್ನೂ ಒಂದು ಕ್ಷಣ ಆಗಿರೋದಿಲ್ಲ, ಅಹಂಕಾರ ಬರುತ್ತೆ. ಪ್ರತಿ ಕ್ಷಣಕ್ಕೂ ಏನೋ ಒಂದು ಅಹಂಕಾರ ಬರುತ್ತೆ, ದುಡ್ಡಿನಿಂದಲೋ ವಿದ್ಯೆಯಿಂದಲೋ ಯಾವುದರಿಂದಲೋ ಒಂದು ಅಹಂಕಾರ ಬರುತ್ತೆ. ನನ್ನಷ್ಟು ಶ್ರೀಮಂತರಿಲ್ಲ, ನನ್ನಷ್ಟು ಹೇಳೋರಿಲ್ಲ, ನನ್ನಷ್ಟು ಕೇಳೋರಿಲ್ಲ, ನನ್ನಷ್ಟು ಯಾವುದೂ ಇಲ್ಲ, ನನ್ನಷ್ಟು ಇದು ಇಲ್ಲ ಅಂತ ಅಹಂಕಾರ ಭಾಳ ಬರುತ್ತೆ ಈ ಜೀವಕ್ಕೆ, ಪ್ರತಿ ಕ್ಷಣಕ್ಕೆ ಬರ್ತದ.
ಆದ್ದರಿಂದ ಹೇಳ್ತಾ ಇದ್ದಾರೆ ಅಲ್ಲಿ ಪರಮಾತ್ಮನಿಗೆ, ಕಾಮಜನಕನಪ್ಪ ನೀನು, ಆ ಕಾಮದೇವರ ತಂದೆ ಅಂದರೆ ಕಾಮನನ್ನು ನಿನ್ನ ವಶದಲ್ಲಿ ಇಟ್ಕೊಂಡಿದ್ದೆ. ಕಾಮದೇವರ ತಂದೆ ಅಂದರೆ ನಿನ್ನ ವಶದಲ್ಲಿ ಇಟ್ಕೊಂಡು, ಹಾಗೆ ನನ್ನನ್ನು ಆ ಕಾಮನಿಂದ ಹೊರಗೆ ಹೋಗದಂತೆ ಮಾಡು, ಕಾಮನ ಹಿಂದೆ ಬಿದ್ದು ದಾರಿ ತಪ್ಪದಂತೆ ಮಾಡು. ನಾವೇನು ಮಾಡ್ತೀವಿ ಅಂದರೆ ದಾರಿ ತಪ್ಪಿಡ್ತೀವಿ. ದಾರಿ ತಪ್ಪಿ ಹೋಗಿ ಆಮೇಲೆ ಅಯ್ಯೋ ಹಾಗೆ ಮಾಡಬಾರ್ದಾಗಿತ್ತು, ಹೀಗೆ ಮಾಡಿ, ಆಮೇಲೆ ಏನು ಪ್ರಯೋಜನ? ಆ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕಾಗ್ತದೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಹಾಗೆ ಮಾಡಬೇಡಪ್ಪ ಅಂತ. ಓಂಕಾರ ಮೂರ್ತಿ, ಓಂಕಾರ ಮೂರ್ತಿಯಾಗಿರುವಂತಹ ಪುರಂದರ ವಿಠಲ, ನೀನೇ ನನಗೆ ಸಿಕ್ಕಿದೆ. ಪರಮಾತ್ಮ ಸಿಕ್ಕಮೇಲೆ ಇನ್ನೇನು ಬೇಕು? ಹನುಮಂತನ ತಂದೆ, ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮ ನೀನೇ ನಮಗೆ ಸಿಕ್ಕಿದೆಯಪ್ಪ, ನಮ್ಮ ಮೇಲೆ ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಬೇಕರವ ಪುಟ್ ಸಕಲ ಸಿದ್ಧಿಗಳ ಒತ್ತಿಗೊಂಡು ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರಪಡಿಸುವರ.